ನಮಸ್ಕಾರ. ಇವತ್ತೊಂದು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ಹಿಟ್ಟಿನ ಮುದ್ದೆ ಮಾಡುವ, ಮುದ್ದೆ ಅಲ್ಲ, ಮುಟಿಗೆ ಮಾಡುವಂತ. ಮುಟಿಗೆ ಯಾವ ಥರ ನಮ್ಮ ಉತ್ತರ ಕರ್ನಾಟಕದ ಜೋಳದ ಹಿಟ್ಟಿನ ಮುಟಿಗೆ ಯಾವ ಥರ ಮಾಡ್ತಾರಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಇತ್ತಂದರೆ ಯಾವುದು ಪಲ್ಯ ಬೇಡ, ಮೊಸರು ಬೇಡ, ಎಂತ ಬೇಡ, ಮುಟಿಗೆ ಹಾಕೊಂಡು ಎಣ್ಣೆ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ರುಚಿಯಾಗಿರ್ತದೆ ಮುಟಿಗೆಗೆ. ಖಾರಕ್ಕೆ ಏನು ಬೇಕಂತ ನೋಡ್ಕೊಳ್ಳುವ, ಮುಟಿಗೆ ಹಾಕು ಖಾರ ಮಾಡುವ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಎರಡು ಥರ ಮುಟಿಗೆ ಮಾಡ್ತೀನಿ, ಕೆಂಪು ಖಾರದ್ದು, ಹಸಿ ಖಾರದ್ದು. ಇಲ್ಲೇ 3 ಹಸಿಮೆಣಸು ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ತೊಗೊಂಡು ಒಂದು ಬೌಲ್ ತೊಗೊತೀನಿ ಕುಟ್ಟಲಿಕ್ಕೆ. ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಇಷ್ಟು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮೊದಲು ಇದನ್ನು ನುಣ್ಣಗೆ ಕುಟ್ಕೊಳ್ಬೇಕು, ಪೇಸ್ಟ್ ಮಾಡ್ಕೋಬೇಕು. ಕುಟ್ಟಬೇಕು ಸಣ್ಣ ಆಗೋ ತನಕ. ಹಿಂಡಿ ಕಲ್ಲಿದ್ದರೆ ಹಿಂಡಿ ಕಲ್ಲಾಗ ಹರ್ಕೋಬೋದು. ಮುಂಚೆ ಎಲ್ಲ ನಮ್ಮ ಮೂವಾರು ರೊಟ್ಟಿ ಮಾಡಕ್ಕೆ ಕುಂತ್ರೆ ನಾವು ಹಂಗೆ ಮುಂದೆ ಕುಂತ್ರೆ ಸಾಕು, ಮುಟ್ಗಿ ಮಾಡ್ಕೊತೀವಿ ಅಂದ್ರೆ ಹಂಗೆ ಖಾರ ಹರಿದು ಮಾಡ್ಕೊಂಬಿಡ್ರಿ ಅಂತ ಹೇಳ್ತಿದ್ರು ನಮಗೆ. ಭಾಳ ಚಲೋ ಆಕಿತ್ತು ಜೋಳದ ರೊಟ್ಟಿ ಮುಟ್ಗಿ. ಸಣ್ಣಗೆ ಕುಟ್ಕೋಬೇಕು ನೋಡ್ರಿ ಇದನ್ನ. ಸಣ್ಣಗೆ ಕುಟ್ಕೊಂತನ ನೋಡಿ, ಇಷ್ಟು ನುಣ್ಣಗೆ ಕುಟ್ಕೊಳ್ಬೇಕು. ಹಿಂಡಿ ಕಲ್ಲು ಇತ್ತಂದ್ರೆ ಹರ್ಕೊಂಡ್ರೆ ಇನ್ನೂ ಸುಲಭ ಆಗ್ತದೆ ಮುಟ್ಗಿ ಮಾಡೋದು. ಅದ್ರಾಗ ಇದನ್ನ ಹರ್ಕೊಂಡು ಅದ್ರಾಗ ಇಟ್ಕೊಂಡು ಜಜ್ಕೋಬೋದು. ಈಗ ಒಣ ಖಾರದ್ದು ಮುಟ್ಗಿ ಮಾಡ್ಕೊಳ್ಳುವ. ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಉಪ್ಪು ಹಾಕೋತಾ ಇದ್ದೀನಿ, ಕರಿಬೇವು, ಕೊತ್ತಂಬರಿ ಮತ್ತು ಒಣ ಖಾರ. ಒಣ ಖಾರ ಅಂದರೆ ಚಿಲ್ಲಿ ಪೌಡ್ರು, ಅದನ್ನಾದರೂ ಹಾಕ್ಕೊಬೋದು, ಮಸಾಲೆ ಖಾರ ಆದರೂ ಹಾಕ್ಕೊಬೋದು. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಇಲ್ಲ ಇದನ್ನು ನಾನು ಸ್ವಲ್ಪ ಒಂದು ಜಾಸ್ತಿ ಹಾಕ್ತಾಯಿದ್ದೀನಿ, 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನುಣ್ಣಗೆ ಕುಟ್ಕೊಂಡು ಬಿಡೋಣ. ನಾನು ಮುಟ್ಟಿಗೆ ಹೇಗೆ ಮಾಡ್ತೀನಿ ಅಂತ ನೋಡ್ಬೇಕಂದ್ರೆ ನೀವು ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ವಿಡಿಯೋ ನೋಡಿ, ಗೊತ್ತಾಗ್ತದೆ ನಾನು ಹೇಗೆ ಮಾಡ್ತೀನಿ ಅಂತ. ಭಾಳ ರುಚಿಯಾಗಿರ್ತದೆ ಮುಟ್ಟಿಗೆ. ಒಂದು ತಿಂದುಬಿಟ್ರೆ ಇನ್ನೂ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ, ಅಷ್ಟು ಹೊಟ್ಟೆ ಫುಲ್ ಆಗ್ತದೆ, ಬೇಗ ಹೊಟ್ಟೆ ಕೂಡ ಹಸಿಯೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ ಮುಟ್ಟಿಗೆ. ನಾವು ಮುಂಚೆ ಎಲ್ಲ ಹಾಗೆ ತಿಂದು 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 ರೂಢಿ. ಈಗ ಸ್ವಲ್ಪ ಕಡಿಮೆ ನಾವು ಮಾಡೋದು, ತಿನ್ನೋದು. ಮಾಡ್ತೀವಿ ಅಂದರೆ ಜೋಳದ ರೊಟ್ಟಿ ಎಲ್ಲ ಮಾಡ್ತೀವಿ, ಅಂದರೆ ಮುಟ್ಟಿಗೆ ಯಾವಾಗ ಒಂದು ಸಲ ಮಾಡ್ತೀವಿ, ಅಷ್ಟು ಜಾಸ್ತಿ ಮಾಡೋದಿಲ್ಲ. ಈಗೆಲ್ಲ ರೆಡಿ ಆಯಿತು. ಈಗ ಜೋಳದ ಮುಟ್ಟಿಗೆ ಮಾಡಲಿಕ್ಕೆ ಹಿಟ್ಟು ಹೇಗೆ ಮಾಡ್ಬೋದು ಅಂತ ನೋಡುವ. ಕೆಂಪು ಖಾರ ಕೂಡ ರೆಡಿಯಾಗಿದೆ, ಹಸಿ ಖಾರ ಕೂಡ ರೆಡಿಯಾಗಿದೆ ಮುಟ್ಟಿಗೆ ಮಾಡಲಿಕ್ಕೆ. ಇಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಸೇರಿನಷ್ಟಿದೆ ಇದು. ಇದನ್ನು ಇಲ್ಲಿ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಂಡು ಮಾಡ್ಕೊಬೋದು. ನಾನು ಅರ್ಧ ಸೇರು ತೊಗೊಂಡಿದ್ದೀನಿ. ಅದ್ರಾಗ ಸ್ವಲ್ಪ ಬಡಿಲಿಕ್ಕೆ ಉಳಿಸ್ತಾ ಇದ್ದೀನಿ. ಉಮ್ಕಿದ್ದನ್ನು ಹಾಕ್ಕೊಂಡು ಮಧ್ಯೆ ಡೋಣಿ ಮಾಡಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಒಂದು ಲೋಟ ನೀರು ಒಲೆ ಮೇಗ. ಈ ಕುದಿ ಬರ್ಬೇಕು ನೀರು, ಕುದಿ ಬರೋ ನೀರು ಇದಕ್ಕೆ ಹಾಕ್ಕೊಂಡು ಕಲಸ್ಕೋಬೇಕು ಅದನ್ನು. ಅಂದರೆ ಚೆನ್ನಾಗಿ ಜಿಗಿ ಬಂದು ಮುಟ್ಟಿಗೆ ರುಚಿ ಆಗ್ತದೆ. ನೀರು ಕುದೀತಾ ಇದೆ, ನೀರು ಕುದೀತಾ ಇರೋ ನೀರು ಹಿಟ್ಟಿಗೆ ಹಾಕೊಳ್ಳೋದು. ಈಗ ಹಿಟ್ಟಿಗೆ ಹಾಕ್ಕೊಂಡು ಕಲಸ್ಕೊಳ್ಬೇಕು ಅದನ್ನ. ಸುಡ್ತಾ ಇರ್ತದೆ, ಸೋಟ್ ತೊಗೊಂಡು ಕಲಸಿ ಈ ಥರ ಸುಚ್ಚಗ ತೊಗೊಂಡು ಕಲಿಸ್ತಾ ಹೋಗಬೇಕು. ಜಿಗಿ ಇದು ಜಿಗಿ ಹಾಕ್ಕೊಳ್ಳೋದಂತ ಹೇಳ್ತೀವಿ ನಾವು. ಜೋಳದ ರೊಟ್ಟಿ ಹಿಟ್ಟಿಗೆ ಜಿಗಿ ಹಾಕ್ಕೊಳ್ತೀವಿ, ಅದು ಇದು. ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಹಿಟ್ಟು ಕಲಸೋದು ಶುರು ಮಾಡೋದು.
ತಣ್ಣಗಾಗಿದೆ ಸ್ವಲ್ಪ, ಜಾಸ್ತಿ ಏನು ತಣ್ಣಗೆ ಹೋಗ್ಬೇಕಿಲ್ಲ, ಒಣ ಹಿಟ್ಟಿರ್ತೈತಲ್ಲ, ಕಲಸ್ಕೊತ ಹೋದಂಗೆಲ್ಲ ಸರಿ ಆಗ್ತದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಮತ್ತು ನಾವು ಯಾವ್ದು ಬೇಕೋ ಅದಕ್ಕೆ ಸರಿ ಮಾಡ್ಕೋಬೇಕು. ರೊಟ್ಟಿ ಯಾವ ಥರ ತಟ್ಟದೆ ಮಾಡ್ತೀವೋ ಅದೇ ಥರ ಇದು, ಇದೇನು ಬೇರೆ ಇಲ್ಲ. ನಾದಿದಷ್ಟು ರುಚಿ ಆಗ್ತದೆ ಅಷ್ಟೇ, ನಾದಬೇಕು ಜಾಸ್ತಿ. ನೋಡಿ, ಈ ಹದ ಇರಬೇಕು. ನಾದ್ಕೊಂಡು ನಾನೀಗ ಈಗ ಮುಟ್ಟಿಗೆ ಮಾಡ್ಕೊಳ್ಳೋದು. ಇದನ್ನ ಎರಡು ಭಾಗ ಮಾಡ್ಕೊಂಡು ಒಂದು ಕೆಂಪು ಖಾರದ ಮುಟ್ಟಿಗೆ, ಒಂದು ಹಸಿ ಖಾರದ ಮುಟ್ಟಿಗೆ ಮಾಡ್ತಾಯಿದ್ದೀನಿ. ಇದನ್ನು ಎರಡು ಭಾಗ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಒಂದೊಂದು ಮುಟ್ಟಿಗೆಗೆ ಇಷ್ಟು ಹಿಟ್ಟು ಹಿಡಿಬೇಕು. ಅಂದರೆ ಮುಟ್ಟಿಗೆ ದಪ್ಪ ರೊಟ್ಟಿಯಾಗಿ ಚೆನ್ನಾಗಿ ಬರ್ತವೆ. ತೆಳು ಆದ್ರಂದ್ರೆ ತಟ್ಟಗಾಗ್ತವೆ. ನೋಡಿ, ಎರಡು ಮುಟ್ಟಿಗೆಗೆ ರೆಡಿ ಆಯಿತು ಹಿಟ್ಟು. ಹಿಟ್ಟು ಈ ಥರ ರೋಲ್ ಮಾಡಿಕೊಂಡು ಉರುಳಿ ಮಾಡ್ಕೊಳ್ಬೇಕು ಹಿಂಗೆ. ನೋಡಿ, ಈ ಥರ ಉರುಳಿ ಮಾಡಿಕೊಂಡು ಒಣ ಹಿಟ್ಟು ಹಾಕ್ಕೊಂಡು ಬಡ್ಕೊತ ಹೋಗಬೇಕು. ತಟ್ಟ ಒಣ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ತಟ್ಟುವ. ಸ್ವಲ್ಪ ದಪ್ಪ ಇರ್ತದಲ್ಲ, ಕಷ್ಟ ಆಗ್ತದೆ, ಆದರೆ ಸುಲಭ ಆಗ್ತದೆ ಬೇಗ. ಇದು ಏನಾಗೋದಿಲ್ಲ, ಮಧ್ಯೆ ಮುರಿದು ಅದು ಸಿಳುತ್ತಂತ ಏನು ಹೆದರಿಕಿಲ್ಲ. ನೋಡಿ, ದಪ್ಪನೇ ಇರಬೇಕು ಇದು ರೊಟ್ಟಿ. ಈ ರೊಟ್ಟಿ ತಟ್ಕೊಂಡು ಆಯಿತು. ಇಷ್ಟು ದಪ್ಪ ಇರ್ಬೇಕು ನೋಡಿ ರೊಟ್ಟಿ. ಈ ಥರ ದಪ್ಪ ಇದ್ದರೆ ಚೆನ್ನಾಗಿ ಬರ್ತದೆ ಮುಟ್ಟಿ ಮೆತ್ತಗೆ. ಈಗ ಹಂಚಲ್ಲಿ ಹಾಕ್ಕೊಳ್ಳುವ ಅದನ್ನು ತೊಗೊಳ್ಳೋದೇನು ಕಷ್ಟ ಇಲ್ಲ ನೋಡಿ. ಈ ಥರ ತೊಗೊಂಡು ಹಂಚಿಗೆ ಹಾಕ್ಬಿಡುವ. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಂಚು ಕೂಡ ಕಾದಿದೆ, ಈಗ ಹಾಕ್ಕೊಂಡ್ಬಿಡುವ. ನೋಡಿ, ಇದೇ ಥರ ಒಂದು ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಡ್ರೆ ಆಯಿತು. ಮೇಲೆ ಒದ್ದೆ ಬಟ್ಟೆಲೇ ನೀರು ಹಚ್ಕೊಳ್ಬೇಕು. ಹಚ್ಕೊಂಡು ಒಂದು ನಿಮಿಷ ಬಿಡಬೇಕು. ಬಿಟ್ಟು ತಿರಿ ಹಾಕಬೇಕು. ಅಂದರೆ ದಪ್ಪ ಇರ್ತದಲ್ಲ ರೊಟ್ಟಿ, ಜಲ್ದಿ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ತಿರಿ ಹಾಕಬೇಕು. ನೋಡಿ, ಹೊಳಸಿ ಹಾಕೋತಾ ಇದ್ದೀನಿ. ಹತ್ತೆ ಬಿಟ್ಟೈತೆ ನೋಡಿರಿ ಆಲ್ರಿ. ಈ ಥರ ಬೇಯಿಸ್ಕೊಳ್ಬೇಕು. ಇಲ್ಲಿ ಹಸಿ ಹಸಿ ಇರಬಾರ್ದು, ಎಲ್ಲ ಚೆನ್ನಾಗಿ ಬೇಯಬೇಕು. ದಪ್ಪ ಇರ್ತೈತೆ ರೊಟ್ಟಿ, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮುಟ್ಟಿಗೆ ರೊಟ್ಟಿ ನೋಡಿ ಬೇಯಿಸ್ಕೊಂಡಾಯಿತು. ಈಗ ಹಂಗೆ ದಕ್ಷಿಣಕ್ಕೆ ಹಾಕೊಂಡ್ಬಿಡ್ಬೇಕು ಎಲ್ಲ ಸುಡು ಸುಡ್ದೆ, ಖಾರ ಉಪ್ಪು ಎಲ್ಲ. ಇಡ್ಲಿಕ್ಕಿಲ್ಲ ಇದನ್ನು ಜಾಸ್ತಿ ಹೊತ್ತು. ತಕ್ಕೊಂಡಾಯಿತು. ಇನ್ನೊಂದು ರೊಟ್ಟಿ ಕೂಡ ಮಾಡ್ಕೊತಾ ಇದ್ದೀನಿ ಕೆಂಪು ಖಾರದ ಮುಟ್ಟಿಗೆಗೆ. ಎರಡು ಒಂದೇ ಸಲ ಮಾಡ್ಕೊಂಬಿಟ್ರೆ ಬೇಗ ಆಗ್ತದೆ. ಆಯ್ತು, ಇದು ಕೂಡ ಬೇಯ್ತು, ಅದು ಬೇಯ್ತು. ಅದನ್ನು ಮಾಡುವಷ್ಟರಲ್ಲಿ ಇದು ಬೇಯ್ದು ಕಡೆಗೆ ಬರ್ತದೆ. ಆ ಕಡೆ ಆ ಮುಟ್ಟಿಗೆ ಮಾಡ್ಕೊಂಬಿಡುವ. ಬಂದಿರೋಂಥ ಹಸಿ ಖಾರ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಳ್ಬೇಕು ಇದಕ್ಕೆ. ಹಿಂಡಿ ಕಲ್ಲಿದ್ದರೆ ಇನ್ನೂ ಒಳ್ಳೆಯದು ಮಾಡಲಿಕ್ಕೆ. ನನ್ನ ಹತ್ರ ಹಿಂಡಿ ಕಲ್ಲಿಲ್ಲ, ಹಾಗಾಗಿ ನಾನು ಇಲ್ಲೇ ಸ್ಲಾಪ್ ಮೇಲೆ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಹರಡ್ಕೋಬೇಕು. ತೊಗೊಂಡಿರೋಂಥ ಖಾರ ಎಲ್ಲ ಹಾಕಿ ಈ ಥರ ಮುದ್ದೆ ಮಾಡಿಕೊಂಡು ಈ ಗುಂಡ್ಕಲ್ಲು ತೊಗೊಂಡು ಜಜ್ಜಬೇಕು. ಅಂದರೆ ಮುಟ್ಟಿಗೆ ಹದವಾಗಿ ಬರ್ತದೆ. ಹಿಂಗೆ ನೋಡ್ರಿ, ಹಿಂಗೆ ಜಜ್ತಾ ಹೋಗ್ಬೇಕು, ಮೆತ್ತಗೆ ಹದವಾಗಿ ಬರ್ತದೆ ಮುಟ್ಟಿಗೆ. ಎಲ್ಲ ಹೊಂದುಗೂಡಿಸಿ ಜಜ್ತಾ ಹೋಗ್ಬೇಕು ನೋಡಿ. ಹಿಂಗೆ ಹಿಂಡಿ ಕಲ್ಲಲ್ಲಿ ಆದರೂ ಹಿಂಗೆ ಮಾಡ್ಕೋಬೋದು. ಈ ಥರ ಜಜ್ಜಿ ಜಜ್ಜಿ ಮುಟ್ಟಿಗೆ ಎಲ್ಲ ಜಜ್ಜಿ ಆಯಿತು ನೋಡ್ರಿ. ಈ ಥರ ಆದಮೇಲೆ ಈ ಥರ ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಕೊಂಡು ಮಿಂಚ್ಕೊಂಡು ಈಗ ಉಂಡೆ ಕಟ್ಟಿದ್ರೆ ಆಯಿತು ಮುಟ್ಟಿಗೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹಿಟ್ಟಿನ ಮುಟ್ಟಿಗೆ ನೋಡಿ ಯಾವ ಥರ ಬಂದಿದೆ. ನೀವು ಸಹ ಮಾಡಿ ಟ್ರೈ ಮಾಡಿ ಹೇಗೆ ಅಂತ ತಿಳಿಸಿ. ಇದೇ ಥರ ಕೆಂಪು ಖಾರದ ಮುಟ್ಟಿಗೆ ಸಹ ಮಾಡಿ ತೋರಿಸ್ತೀನಿ ನಿಮಗೆ ನಾನು.
ಮುಟ್ಟಿಗೆ ಮಾಡಿ ಆಗುವಾಗ ಈ ಮುಟ್ಟಿಗೆ ರೊಟ್ಟಿ ಸಮಯ ಬೆಂದಿದೆ. ಈಗ ತಕ್ಕೊಂಡು ಕೆಂಪು ಖಾರದ ಮುಟ್ಟಿಗೆ ಮಾಡ್ಕೊಂಡು ಈಗ ಎರಡು ಸುಲಭದಲ್ಲಿ ಒಂದೇ ರೀತಿ ಮಾಡ್ಕೊಂಡ್ಬಿಡ್ಬೋದು ಪಟ್ ಅಂತ. ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕೋಬೋದು ನೀವು. ನಾ ಒಂದಕ್ಕೆ ಎಣ್ಣೆ ಹಾಕಿದ್ದೀನಿ, ಒಂದಕ್ಕೆ ತುಪ್ಪ ಹಾಕಿದ್ದೀನಿ. ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡಬೇಕು. ಎಲ್ಲ ರೊಟ್ಟಿ ತುಂಬ ಹರಡ್ಕೋಬೇಕು. ಅದನ್ನು ರೊಟ್ಟಿ ತುಂಬ ಸವರ್ಕೊಂಡು ಜಜ್ಜಬೇಕು ಮುಟ್ಟಿಗೆ ರೊಟ್ಟಿ. ನೋಡಿ, ಅದೇ ಥರ ನಾವು ಅದು ಕೆಂಪು ಖಾರ ಎರಡು ಒಂದೇ ಥರ ಮಾಡ್ಕೋಬೇಕು, ಬೇರೆ ಬೇರೆ ಏನಿಲ್ಲ. ಇದು ಕಲರ್ ಅಷ್ಟು ಚೇಂಜು, ಕೆಂಪು ಖಾರ ಹಸಿ ಖಾರ ಅಂತ. ನೋಡಿ, ಇದೇ ಥರ ಜಸ್ತ ಹೋಗುವ. ನೋಡಿ, ಇನ್ನೂ ಸುಡ್ತಾ ಇದೆ. ಈ ಥರ ಇರುವಾಗಲೇ ಮುದ್ದೆ ಮಾಡ್ಕೊಂಬಿಡ್ಬೇಕು. ಈ ಥರ ನಾಲ್ಕು ಗುಡ್ಡೆ ಮಾಡ್ಕೊಂಡ್ರು ರೌಂಡಾಗ ಉಂಡೆ ಕಟ್ಕೊಂಡ್ಬಿಟ್ರೆ ಆಯಿತು. ಎಲ್ಲ ಹಿಟ್ಟು ತೊಗೊಂಡು ಮುದ್ದೆ ಮಾಡಿ ಅಂತ ಮುಟ್ಟಿಗೆನ ರುಚಿಯಾದ ಮುಟ್ಟಿಗೆ ರೆಡಿ ಆಯಿತು. ನಾ ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹೇಗೆ ಬಂತಂತ ತಿಳಿಸಿ ಕಮೆಂಟಲ್ಲಿ. ಹಸಿ ಖಾರದ್ದು, ಒಣ ಖಾರದ್ದು ಎರಡು ಥರದ ಮುಟ್ಟಿಗೆ ಮಾಡಿ ತೋರಿಸಿದ್ದೀನಿ. ಹೇಗೆ ಬಂತಂತ ತಿಳಿಸಿ. ಮೊಸರಿನ ಒಟ್ಟಿಗೆ ಸರ್ವ್ ಮಾಡಿದ್ದೀನಿ. ಮೊಸರು ಹಚ್ಕೊಂಡು ತಿಂತಾರೆ ನಮ್ಮ ಕಡೆ ಇದನ್ನು, ತುಂಬ ಸ್ಪೆಷಲ್ಲು. ಮೊಸರು ಎದ್ದೆದ್ಕೊಂಡು ತಿಂತಾಯಿದ್ರೆ ರುಚಿ ಬೇರೆಯೇ ಇರ್ತದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.